ಜಮ್ಮು ಕಾಶ್ಮೀರದ ಪೆಹಲ್ಗಾವ್ನಲ್ಲಿ ಹಿಂದೂ ಪ್ರವಾಸಿಗರ ಮೇಲೆ ಉಗ್ರರ ದಾಳಿ ಖಂಡಿಸಿ ಶ್ರೀರಾಮಸೇನೆ ಸಂಘಟನೆಯದ ಪ್ರತಿಭಟನೆ.
ಭಯೋತ್ಪಾದಕರಿಗೆ ಕಠಿಣ ಶಿಕ್ಷೆ ಆಗಲೇಬೇಕು. ಅಮರ್ ರಹೇ, ಅಮರ್ ರಹೇ. ಭಯೋತ್ಪಾದಕರಿಗೆ ಕಠಿಣ ಶಿಕ್ಷೆ ಆಗಲೇ. ಅಮರ್ ರಹೇ, ಅಮರ್ ರಹೇ, ಅಮರ್ ರಹೇ, ಅಮರ್ ರಹೇ. ಭಯೋತ್ಪಾದಕರಿಗೆ ಕಠಿಣವಾದ ಶಿಕ್ಷೆ.
ಜಮ್ಮು ಕಾಶ್ಮೀರದ ಪೆಹಲ್ಗಾವ್ನಲ್ಲಿ ಹಿಂದೂ ಪ್ರವಾಸಿಗರ ಮೇಲೆ ಉಗ್ರರ ದಾಳಿ ಖಂಡಿಸಿ ಶ್ರೀರಾಮಸೇನೆ ಸಂಘಟನೆಯದ ಗದಗ ನಗರದ ಮಹಾತ್ಮ ಗಾಂಧಿ ವೃತ್ತದಲ್ಲಿ ಪ್ರತಿಭಟನೆ ನಡೆಸಿದರು. ದೀಪ ಬೆಳಗಿ ಶ್ರದ್ಧಾಂಜಲಿ ಅರ್ಪಿಸಿದ ಶ್ರೀರಾಮಸೇನೆ ಕಾರ್ಯಕರ್ತರು ಉಗ್ರರು ಹಾಗೂ ಪಾಕಿಸ್ತಾನದ ವಿರುದ್ಧ ಧಿಕ್ಕಾರ ಕೂಗಿ ಆಕ್ರೋಶ ವ್ಯಕ್ತಪಡಿಸಿ ಹಿಂದೂಗಳು ನರಮೇಧಕ್ಕೆ ಖಂಡಿಸಿ ಉಗ್ರರನ್ನು ಸದೆಬಡಿಯುವಂತೆ ಕೇಂದ್ರ ಸರ್ಕಾರಕ್ಕೆ ಆಗ್ರಹಿಸಿದರು.
ಎಲ್ಲ ಭಾಷಣ ಮುಖಾಂತರ ಹೇಳ್ತಾ ಇರ್ತಾರೆ, ಇವತ್ತು ಭಯೋತ್ಪಾದಕನೇ ನಾಶ ಆಗ್ತಾ ಇದ್ದೀರಿ. ಅದಕ್ಕೆ ನಾನು ಕಾಂಗ್ರೆಸ್ ನೇರವಾಗಿ ಹೇಳೋದಿಷ್ಟೇ, ತಾವು ಇದನ್ನ ಖಂಡಿಸ್ರಿ. ಇದೊಂದು ಒಳ್ಳೆ ಅವಕಾಶ. ಈ ಅವಕಾಶ ಭಯೋತ್ಪಾದನೆ ನಾಶ ಆಗೋ ಟೈಮ್ ಇದು. ಮ್ಯಾಗ ನರೇಂದ್ರ ಮೋದಿ ಅವರು ಕುಂತಾರ ಮತ್ತು ನಾನು ಅಮಿತ್ ಶಾ, ನರೇಂದ್ರ ಮೋದಿ. ಭಾರತ್ ಮಾತಾ ಕಿ. ಧರ್ಮಾಧಾರಿತ ಹತ್ಯೆ ಮಾಡಿದ ಭಯೋತ್ಪಾದಕರಿಗೆ, ಧರ್ಮಾಧಾರಿತ ಹತ್ಯೆ ಮಾಡಿದ ಭಯೋತ್ಪಾದಕರಿಗೆ, ಭಯೋತ್ಪಾದಕರಿಗೆ ಶಿಕ್ಷೆ ಆಗಲೇಬೇಕು. ಭಯೋತ್ಪಾದಕರಿಗೆ ಶಿಕ್ಷೆ ಆಗಲೇಬೇಕು. ಭಯೋತ್ಪಾದಕರಿಗೆ ಶಿಕ್ಷೆ ಆಗಲೇಬೇಕು. ಜೈ ಶ್ರೀರಾಮ್. ಆಗಲೇಬೇಕು. ಭಯೋತ್ಪಾದಕರಿಗೆ ತಕ್ಕ ಶಿಕ್ಷೆ ಆಗಲೇಬೇಕು. ಜೈ ಶ್ರೀರಾಮ್. ಭಯೋತ್ಪಾದಕರಿಗೆ ತಕ್ಕ ಶಿಕ್ಷೆ ಆಗಲೇಬೇಕು. ಭಯೋತ್ಪಾದಕರಿಗೆ ತಕ್ಕ ಶಿಕ್ಷೆ ಆಗಲೇಬೇಕು.
ಇವನ್ಯಾರವ ಇವನ್ಯಾರವ ಇವ ನಮ್ಮವ ಅನ್ನುವಂತಹ ಒಂದು ಪದವನ್ನು ಇಟ್ಕೊಂಡು ಬೆಳೆದಿರ್ತಕ್ಕಂಥ ಸಂದರ್ಭದೊಳಗ ನಮ್ಮ ಭಾರತ ದೇಶದೊಳಗ ನಮ್ಮ ಮನೆಯೊಳಗ ಬಂದು ಬೇರೆದವರು ಇವತ್ತು ನಮ್ಮನ್ನ ಕೊಲ್ತಾರಂತಂದ್ರ ಅವ್ರು ಯಾರು ಬಂದು ನಮ್ಮ ಭಾರತ ದೇಶದೊಳಗ ನಮ್ಮವ್ರನ್ನ ಕೊಂದಾರ, ಅವರ ದೇಶ ಆಗಿರ್ಬೋದು, ಅವ್ರ ಮನೆಯೊಳಗ ಹೊಕ್ಕ ಹೊಡಿತಕ್ಕಂತ ಕೆಲಸ ನಮ್ಮ ಭಾರತ ದೇಶ ಮಾಡಬೇಕು ಅನ್ನುವಂಥ ಮಾತನ್ನ ಈ ಸಂದರ್ಭದೊಳಗೆ ಹೇಳಿ.